Sir, Kannada Bigg Boss ಬರ್ತಿದೆ, ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ಸುದೀಪ್ ಸರು ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅವ್ರ ಆಕ್ಟಿಂಗ್ ಇರ್ಬೋದು, ಅಲ್ಲಿ ನಡೆಸೋ ರೀತಿ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅದರಲ್ಲಿ ಎರಡನೇ ಮಾತಿಲ್ಲ. ಓಕೆ.
ಅದೇ ಈಗ ಏನಪ್ಪಾ ಅಂದ್ರೆ ಲಾಸ್ಟ್ ಟಾಕ್ ಬಂದಿದ್ದೇನೆಂದ್ರೆ ಸುದೀಪ್ ಸರ್ ನಡ್ಸ್ಕೊಡಲ್ಲ ಅಂತ ಇದ್ರು, ಆದ್ರೂ ಕೂಡ ಮತ್ತೆ ಸುದೀಪ್ ಸರ್ ಬಂದಿದ್ದಾರೆ. ಅವ್ರೇನಾದ್ರೂ ನಡ್ಸ್ಕೊಟ್ಟಿರ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ಯಾವ ತರ ಇರ್ತಿತ್ತು ಅಂತೀರಾ?
ಅಂದ್ರೆ ಆ ಥರ ವ್ಯಕ್ತಿತ್ವ ಬರಲ್ಲ, ಟ್ಯಾಲೆಂಟ್ ಬೇರೆಯವ್ರಿಗೆ ಇರಲ್ಲ, ಅವ್ರದ್ದೇ ಬೇರೆ ಟೈಪ್ ಬರುತ್ತೆ. ಓಕೆ.
ಓಕೆ, ಬಿಗ್ ಬಾಸ್ ಅಂತಂದ್ರೆ ಈಗ ಒಂದು ಕನ್ನಡದಲ್ಲಿ ಅದೊಂದು ಟಾಪ್ ರಿಯಾಲಿಟಿ ಶೋ ಅಂತಾನೆ ಹೇಳ್ತಾರೆ. ಈ ಸೀಸನ್ಗೆ ಯಾರು ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ? ಯಾರು ನಿಮ್ ಪ್ರಕಾರ ಯಾರು ಬರ್ಬೇಕಿತ್ತು?
ಅದು ಅದು ಗೊತ್ತಿಲ್ಲ ಸರ್, ಅದು ಯಾರು ಅದು ಗೊತ್ತಿಲ್ಲ.
ಓಕೆ, ಕೊನೆಯದಾಗಿ ಬಿಗ್ ಬಾಸ್ ಬಗ್ಗೆ ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ?
ಬಿಗ್ ಬಾಸು ಒಳಗಡೆ ಅವರು ರಿಯಾಲಿಟಿನ ತೆಗಿಯೋಕೆ ಪ್ರಯತ್ನ ಪಡ್ತಾರೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಹೊರಗಡೆ ನಡೆಯೋದೇ ಒಳಗಡೆ ನಡೆಯುತ್ತೆ ಅಷ್ಟೇ. ಅದು ಬಿಟ್ರೆ ಬೇರೆ ಏನಿಲ್ಲ. ವ್ಯಕ್ತಿತ್ವ ಗೊತ್ತಾಗುತ್ತೆ ಅಷ್ಟೇನೆ. ಕೆಲವ್ರು ಅದರಲ್ಲಿ ನಾಟಕೀಯ ಮಾಡೋರು ಇರ್ತಾರೆ, ಆದ್ರಷ್ಟು ಕೆದಕ್ತಾರೆ. ಅದ್ರಲ್ಲಿ ಕೆಲವರು ತಮ್ಮ ಮರ್ಯಾದೆ ತಾವೇ ಹೋದಂಗ ಆಗತ್ತೆ, ಕೆಲವರಿಗೆ ಒಂದು ಒಳ್ಳೆ ಲೈಫ್ ಸಿಗುತ್ತೆ. ಎರಡೂ ತರ ಇದೆ, good is bad. Okay.
Thank you bro. Okay, last season ಅಲ್ಲಿ ನಿಮ್ಗೆ ಯಾರು ಇಷ್ಟ ಆಗಿದೆ?
ಕಾರ್ತಿಕ್ ಮಹೇಶ್.
ಓಕೆ, ಈಗ ಕನ್ನಡ ಬಿಗ್ ಬಾಸ್ ಬರ್ತಿದೆ, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ತುಂಬಾ ಚೆನ್ನಾಗಿದೆ, ಆದ್ರೆ ಸುದೀಪ್ ಸರ್ ನಡ್ಸ್ಕೊಡ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ. ಅವರು ಆಲ್ಮೋಸ್ಟ್ ಆಲ್ ಒಂದು ಇದು 11th season ತುಂಬಾ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ.
ಇವಾಗ ಬರೋರ್ಗೆ ಏನ್ ಚೇಂಜ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತಾರೆ ಬಿಗ್ ಬಾಸ್ ಅಲ್ಲಿ?
ಇವಾಗ ಬರೋರಿಗೆ ಸ್ವಲ್ಪ ಮಾತುಗಳು ಕಮ್ಮಿ ಆಗ್ಬಿಟ್ಟು ಸ್ವಲ್ಪ ಚೆನ್ನಾಗಿರ್ಬೇಕು ಬಿಗ್ ಬಾಸ್.
ಓಕೆ, ಬಿಗ್ ಬಾಸ್ ಈಗ ಸುದೀಪ್ ಸರ್ ನಡ್ಸ್ಕೊಡ್ತಿದ್ರಲ್ವಾ, ಅವರು ಏನ್ ಚೇಂಜ್ ಮಾಡ್ಕೋಬೇಕು ಅಥವಾ ಚೇಂಜ್ ಮಾಡ್ಕೋಬಾರ್ದು?
ಆದ್ರೆ ಅವ್ರು ತಪ್ಪು ಮಾಡೋ ಮಟ್ಟಿಗೆ ಅವ್ರ ಶಿಕ್ಷೆ ಆಗ್ಲೇಬೇಕು, ಅದನ್ನ ಸ್ವಲ್ಪ ಕರೆಕ್ಷನ್ ಮಾಡ್ಕೋಬೇಕು. ಅವ್ರು ತಪ್ಪು ಮಾಡಿದ್ದು ಅವ್ರ ಶಿಕ್ಷೆ ಆಗ್ಬೇಕು, ಅದು ಸ್ವಲ್ಪ
ಓಕೆ, ಅಂದ್ರೆ ಆ ಥರ ಒಂದು ಸುದೀಪ್ ಸರ್ ನೋಡ್ಕೋಬೇಕು ಅಂತನಾ?
ಅದಷ್ಟೇ.
ಓಕೆ, ನಿಮ್ ಪ್ರಕಾರ ಈ ಸೀಸನ್ಗೆ ಯಾರ್ಯಾರು ಬಂದ್ರೆ ಚೆನ್ನಾಗಿರ್ತಿತ್ತು ಅಂತೀರಾ?
ಅದು ಪ್ರ್ಯಾಂಕ್ ಕನ್ನಡಿಗರು ತುಂಬಾ ಕಷ್ಟ ಪಡ್ತಿದ್ದಾರೆ, ಸ್ವಲ್ಪ ಅವ್ರು ನೋಡಿದ್ರೆ ಚೆನ್ನಾಗಿರುತ್ತೆ.
ಓಕೆ,
ಅವರು ಟೆಡ್ಡಿ ಹಾಕೊಂಡು ಇದನ್ನ ಮಾಡ್ತಾರಲ್ಲ, ಅವ್ರು ನೋಡಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಅವ್ರು ಬಂದ್ರೆ ಚೆನ್ನಾಗಿರುತ್ತೆ.
ಓಕೆ, ಬೇರೆ ಯಾರು ಬರ್ಬೇಕಿತ್ತು?
ಪ್ರ್ಯಾಂಕ್ ಕನ್ನಡಿಗ, ವರುಣ್ ಆರಾಧ್ಯ ಅವರೆಲ್ಲ ಒಳ್ಳೆ ಕಂಟೆಸ್ಟೆಂಟೇ, ಬರ್ಲಿ, ಚೆನ್ನಾಗಿರುತ್ತೆ ನೋಡೋಣ.
ಓಕೆ,
ಮಮ್ಮಿ ಅಶೋಕ ಅವರು ಚೆನ್ನಾಗಿ ಮಾಡ್ತಾರೆ, ಅವರು ಸೆಲೆಕ್ಟ್ ಆಗಿದ್ದಕ್ಕೆ ತುಂಬಾ ಖುಷಿ ಪಟ್ಟಿದ್ದಾರೆ. ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀವಿ, ಮಮ್ಮಿ ಅಶೋಕ್ ಅವರು ಬಿಗ್ ಬಾಸ್ ಮುಂದೆ ಚಾಪೆ ಹಾಕೊಂಡು ಮಲ್ಕೊಂಡಿರೋದೆಲ್ಲ ರೀಲ್ಸ್ ನೋಡಿದ್ದೀವಿ, ಚೆನ್ನಾಗಿ ಮಾಡ್ತಾರೆ ಅವರು.
ಬಟ್ ಅವರು ಸೆಲೆಕ್ಟ್ ಆಗಿಲ್ಲ.
ಆಗಿಲ್ಲ, ಆದ್ರೆ ಟ್ರೈ ಮಾಡ್ತಾ ಇದ್ದಾರೆ ಅವ್ರು, ಇನ್ನ ಟ್ರೈ ಮಾಡ್ತಾ ಇದ್ದಾರೆ, ಆಗ್ಬೋದು, ಒಳ್ಳೆ ಚಾನ್ಸ್ ಇದೆ, ಆಗ್ಲಿ.
ಆಗ್ಲಿ ಅಂತೀರಾ?
ಹಾ,
Okay, thank you so much.
thank you.
ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನಾವು ಬಿಗ್ ಬಾಸ್ಗ ಪ್ರತಿದಿನ ನೈಟ್ ಯಾವಾಗ ಬರುತ್ತೋ ಕಾದ್ಕೊಂಡು ನಿಂತು ನೋಡ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ.
ಹಾ, ನೋಡ್ತಾ ಇರ್ತೀರಾ? ಯಾರಿಗೋಸ್ಕರ ನೋಡ್ತೀರಾ?
ನಮ್ಮ ಸುದೀಪ್ ಅಣ್ಣ.
ಹಾ, ಅಂದ್ರೆ ಈಗ ಸುದೀಪ್ ಅವರು ಈ ಸೀಸನ್ ನಡ್ಸ್ಕೊಡಲ್ಲ ಅಂತ ಹೇಳಿದ್ರು, ಆದ್ರೂ ಕೂಡ ಅವರೇ ಮಾಡ್ತಿದ್ದಾರೆ.
ಅವ್ರು ಬಂದರೆ
ಅವ್ರೇನಾದ್ರೂ ನಡ್ಸ್ಕೊಡ್ಲಿಲ್ಲ ಅಂದ್ರೆ ಬಿಗ್ ಬಾಸ್ ನೋಡ್ತಿದ್ರಾ, ನೋಡ್ತಾ ಇಲ್ವಾ?
ಇನ್ ನೋಡಕ್ ಹೋಗಲ್ಲ.
ಯಾಕೆ
ನಮ್ಮವರು ಬಾಸ್ಗಳವರು ನೋಡಕ್.
ನೋಡಕ್?
ಓಕೆ, ಬಿಗ್ ಬಾಸ್ ಅಲ್ಲಿ ನಿಮ್ಗೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಈ ಸರಿ ಕಂಟೆಸ್ಟೆಂಟ್ಸು ಹೆಸರುಗಳು ಗೊತ್ತಿಲ್ಲ ನನಗಿನ್ನ.
ಅಲ್ಲ, ಇನ್ನು ಅದೇ ಯಾರು ಬರ್ಬೇಕು ಅಂತ, ಯಾರು ನಿಮ್ಗೆ ಯಾರು ಬಂದ್ರೆ ಇಷ್ಟ ಅಂತ ಬಿಗ್ ಬಾಸ್?
ಅದು ಕಂಟೆಸ್ಟೆಂಟ್ಸ್ ಅಥವಾ
ಯಾರಾದ್ರೂ ಆಗ್ಲಿ, ಯಾರು ಬರ್ಬೋದು, ಯಾರು ಬರ್ಬೇಕು ಅಂತ?
ಈಗ ಇವತ್ತು ನೋಡಿದ ಇದ್ರಾಗೆ
ಹಾ.
ವಿನಯ್ ರಾಜ್ಕುಮಾರ್ ಯಾವುದೋ ಒಂದು ಹೆಸರು ಕೇಳಿದೆ, ಅವರು ಬಂದ್ರೆ ಓಕೆ. ನಾನು ಹೋದ್ರೆ ಅಷ್ಟೇ,
ನೀವು ಹೋಗ್ಬೋದಲ್ಲ, ಯಾಕೆ ಹೋಗ್ಬಾರ್ದು?
ಅವರಾಗ ಅವರು ಇನ್ವೈಟ್ ಮಾಡಿದ್ರೆ ಹೋಗ್ಬೋದು.
ಅಂದ್ರೆ ನೀವು ಕೂಡ ಬಿಗ್ ಬಾಸ್ ಹೋಗೋದು ಇದೆಯಾ?
ಇದೆ, ಆಸೆ ಇದೆ, ಆಸೆ ಇದೆ.
ಆಸೆ ಇದೆ. ಕನ್ನಡ ಬಿಗ್ ಬಾಸ್ ನಾಳೆಯಿಂದ ಬರ್ತಾ ಇದೆ, ನಿಮ್ಮ ಅನಿಸಿಕೆ ಏನು ಅಂತ?
ಬೇರೆ ಭಾಷೆದವರೆಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಏನಿಲ್ಲ,
ಅದಕ್ಕಿಂತ ಚೆನ್ನಾಗಿ ನಾವು ಕನ್ನಡದಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗಿ ಚೆನ್ನಾಗಿ ಬೆಳ್ಸೋಣ.
ಓಕೆ
ಬಂದವ್ರನ್ನೆಲ್ಲ ಚೆನ್ನಾಗಿ ಫೇಮಸ್ ಮಾಡಿಬಿಟ್ಟು ಇದು ಮಾಡೋಣ.
ಓಕೆ, ಲಾಸ್ಟ್ ಸೀಸನ್ ಅಲ್ಲಿ ನಿಮ್ಗೆ ಇಷ್ಟವಾಗಿರೋದಂದ್ರೆ ಯಾರು?
ವಿನಯ್.
ವಿನಯ್. ಯಾಕೆ ವಿನಯ್ ಇಷ್ಟ ಆಗಿದ್ರು?
ಅಂದರೆ ಚೆನ್ನಾಗಿ ಆಡ್ತಾಯಿದ್ರು, ನ್ಯಾಯವಾಗಿ ಮಾತಾಡ್ತಾಯಿದ್ರು, ಸ್ವಲ್ಪ ಅಗ್ರೆಷನ್ ಜಾಸ್ತಿ ಇತ್ತು.
ಓಕೆ,
ಖಡಕ್ ಮಾತು ಅವ್ರದ್ದು.
ಹಾಗಾಗಿ ವಿನಯ್ ಇಷ್ಟ ಆಗ್ತಿದ್ರಾ? ಓಕೆ, ಈ ಸೀಸನ್ ಅಲ್ಲಿ ನಿಮ್ಗೆ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಕೊಂಡಿದ್ರಿ?
ನಮಗೆ ಉತ್ತರ ಕರ್ನಾಟಕದವರು ಶಿವಪುತ್ರ ಆ ಥರ ಫೇಮಸ್ ಆಗಿರೋ ಉತ್ತರ ಕರ್ನಾಟಕದವ್ರು ಬಂದರೆ ಚೆನ್ನಾಗಿರುತ್ತೆ ನಮ್ಗೆ ನೋಡೋಕೆ.
ಹುಡುಗಿರಲ್ಲಿ?
ಹುಡುಗೀರೇನು ಬೇಡ, ಗಂಡು ಮಕ್ಕಳೇ ಇರಲಿ ಎಲ್ಲ. ಹಾಂ.
ಓಕೆ ಬ್ರೋ, ನೀವ್ ಹೇಳಿ ಬ್ರೋ,
ಏನಂತ
ನಿಮ್ಗೆ ಅಂದ್ರೆ ಈ ಸೀಸನ್ಗೆ ಯಾರು ಬರ್ಬೇಕಿತ್ತು ಅಂತ?
ಈ ಸೀಸನ್ಗೆ ಶಿವರಪ್ಪ, ಇದು ಶಿವಪುತ್ರ, ನಮ್ಮ ಬಿಜಾಪುರದ ಮುಗಳಪ್ಪ, ಮುಕಳೆಪ್ಪ ಅಂತಾರೆ, ಕಾಜಾ ಅವ್ರ ಹೆಸರು, ಅವರು ಬರ್ಬೇಕಾಗಿತ್ತು. ಹಂಗೆ ಇನ್ನೂ ಸ್ಟಾರ್ಟ್ ಮಾಡ್ತಾರಲ್ಲ ಇವಾಗ, ಫಾರ್ ಎಕ್ಸಾಂಪಲ್ ಒಂದು 100K ಅಂಥವ್ರನ್ನ ಬೆಳೆಸ್ಬೇಕು ನಾವು. ಈ ಬೆಳೆದಿದ್ದವ್ರನ್ನ ಬೆಳ್ಸಕ್ ಹೋಗಿದ್ರೆ ಅವ್ರಿಗೆ ಏನು ಬರ್ತಾ ಇಲ್ಲ. ಈ ಬೆಳ್ಳಾರ್ದು ಬಡ ಮಕ್ಳು ಇರ್ತಾರಲ್ಲ ಅಂಥವ್ರನ್ನ, ಫಾರ್ ಎಕ್ಸಾಂಪಲ್ ಚಿಕ್ಕಬಳ್ಳಾಪುರ ಮಂಜಣ್ಣ ಅಂಥವ್ರನ್ನ, ಈ ತರ್ಲೆಕಾರ ಅಣ್ಣ ಅವ್ರು ಅಂಥವ್ರನ್ನ ಬೆಳೆಸಿದ್ರೆ ಸ್ವಲ್ಪ ಏನೋ ನಾವು ಬೆಳಿಬೋದು. ಇವಾಗ ಬೆಳೆದಿದ್ದವ್ರನ್ನ ಬೆಳೆಸಿದ್ರೆ ಅದು ಇದಾಗುತ್ತೆ. ಇವಾಗ ಬೆಳ್ಳಾರ್ದವ್ರನ್ನ ಸ್ವಲ್ಪ ಅವರು ಕಷ್ಟ ಅಂತ ಪಡ್ತಾರೆ, ಅವರು ಬಡ ಕುಟುಂಬದವ್ರು, ಅಂಥವ್ರನ್ನ ಬೆಳೆಸಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ಲಾಸ್ಟ್ ಸೀಸನ್ ಅಲ್ಲಿ ತೆಲುಗಿನಲ್ಲಿ ಇವರು ಗೆದ್ರು, ಅವ್ರ ಹೆಸರೇನು, ರೈತ ಗೆದ್ದ.
ರೈಟ್ ರೈಟ್.
ಆ ಥರ ನಮ್ಮ ಕರ್ನಾಟಕದಲ್ಲಿ ಆ ಥರ ಬೆಳೆಸ್ಬೇಕಂತ ನನ್ನ ಒಪಿನಿಯನ್.
ಓಕೆ, ನಿಮ್ಗೆ ಲಾಸ್ಟ್ ಸೀಸನ್ ಅಲ್ಲಿ ಯಾರು ಫೇವ್ರೇಟ್ ಆಗಿದ್ರು ಅಂತ?
ವಿನಯ್ ಅವರೇ, ವಿನಯ್ ಅವರೇ.
ವಿನಯ್. ಯಾಕೆ ಫೇವ್ರೇಟ್ ಅಂತ ವಿನಯ್?
ಅವರು ಒಂಥರ ಖಡಕ್, ಸುದೀಪ್ ಸರ್ ಥರ ಖಡಕ್ ಮಾತು, ಏನೇ ಇದ್ರು ಓಪನ್ ಆಗಿ ಹೇಳ್ತಿದ್ರು, ಏನಾದ್ರು ಓಪನ್ ಆಗಿ ಮಾಡ್ತಿದ್ರು.
ಓಕೆ
ಅವ್ರ ಹತ್ರ ಒಳಗಡೆ ಏನು ದ್ವೇಷ ಇದ್ದಿಲ್ಲ. ಇವಾಗ ಫಾರ್ ಎಕ್ಸಾಂಪಲ್ ಇಲ್ಲಿ ಬರೋ ಮಾತು ನುಂಗ್ತಿದ್ದಿಲ್ಲ, ಖಡಕ್ಕಾಗಿ ಮಾತಾಡ್ತಿದ್ರು ಆ ಥರ. ಅದಕ್ಕೋಸ್ಕರ ಅವರ ಬೇಸ್ ಚೆನ್ನಾಗಿರ್ತಿದ್ರು.
ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲಿ ಏನಾದ್ರು ಚೇಂಜ್ ಮಾಡ್ಬೇಕು ಅಂದ್ರೆ ಏನ್ ಚೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಏನಿಲ್ಲ ಸರ್, ಇವರು ದ್ವೇಷ ಇಟ್ಕೊಂತಾರಲ್ಲ, ಅದ್ರನ್ನಂದೇ ಚೇಂಜ್ ಮಾಡಿಸ್ಬೇಕಷ್ಟೇ ಸರ್.
ಓಕೆ,
ಅದೊಂದೇ ಚೇಂಜ್ ಮಾಡಿಸಿದ್ರೆ ಸಾಕು. ಬಿಗ್ ಬಾಸ್ ಅಲ್ಲಿ ಎಲ್ಲರೂ ಬೆಳ್ತಾರೆ, ಎಲ್ಲರೂ ಇರ್ತಾರೆ, ಒಬ್ರು ಅಸಹ್ಯ ಪಡಲ್ಲ, ಒಬ್ರು ಬೇರೆಯವ್ರ ಬಗ್ಗೆ ಮಾತಾಡಲ್ಲ, ಆ ಥರ ಮಾಡ್ಬೇಕು.
ಏನಪ್ಪಾ ಅಂತಂದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ಹಿಂದಿ ಬಿಟ್ರೆ ನೆಕ್ಸ್ಟ್ ಟಾಪ್ ಅಲ್ಲಿ ಇರೋದು ಅಂತಂದ್ರೆ ಕನ್ನಡ ಬಿಗ್ ಬಾಸ್ ಅಲ್ವಾ?
ಹೌದು.
ಈಗ ಸುದೀಪ್ ಅವರು ಈ ಸೀಸನ್ ನಡ್ಸ್ಕೊಡಲ್ಲ ಅಂತ ಹೇಳಿದ್ರು, ಆದ್ರೂ ಕೂಡ ಅವರೇ ನಡ್ಸ್ಕೊಡ್ತಾ ಇದ್ದಾರೆ. ಸುದೀಪ್ ಅವ್ರು ಬಿಟ್ರೆ ಬೇರೆ ಯಾರು ನಡ್ಸ್ಕೊಟ್ರೆ ಚೆನ್ನಾಗಿರ್ತಿತ್ತು ಅಂತೀರಾ?
ಯಾರು ನಡೆಸ್ಕೊಟ್ರೆ ಚೆನ್ನಾಗಿರಲ್ಲ ಸರ್. ಸುದೀಪ್ ನಡ್ಸ್ಕೊಟ್ರೆ ಸೆಕೆಂಡ್ ಬಂದಿದೆ. ಅದು ಬೇರೆ ಯಾರೋ ಬಂದಿದ್ರೆ ಅದು ಎಲ್ಲಿ ಹೋಗ್ತಿದ್ದಿಲ್ಲ, ಅದು ಕೆಳಗೆ ಇರ್ತಿತ್ತು ಬಿಗ್ ಬಾಸ್ ಅನ್ನೋದು.
ಓಕೆ.
ನಮ್ಮ ಕರ್ನಾಟಕ, ನಮ್ಮ ಇಂಡಿಯಾದಲ್ಲಿ.
ಹಂಗಂದ್ರೆ ಬಿಗ್ ಬಾಸ್ ಸುದೀಪ್ ಅವ್ರು ನಡ್ಸ್ಕೊಟ್ರೆ ಚಂದ ಅಂತೀರಾ?
ನಡೆಸ್ಕೊಟ್ರೆ ಚಂದ ಸರ್.
ಲಾಸ್ಟ್ ಅಲ್ಲಿ ಬಿಗ್ ಬಾಸ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಬಿಗ್ ಬಾಸ್ ಅಲ್ಲಿ ಲಾಸ್ಟ್ ಅಲ್ಲಿ ಅಂತಂದ್ರೆ ಎಲ್ಲ ಚೆನ್ನಾಗಿತ್ತು, ನಂಬರ್ 1. ಈ ಬಿಗ್ ಬಾಸ್ ಎಂಬುದೇ ಯಾರಿಗೂ ಗೊತ್ತಿದ್ದಿಲ್ಲ ಫಸ್ಟ್. ಫಾರ್ ಎಕ್ಸಾಂಪಲ್ ನಮ್ಮ ಹಳ್ಳಿ ಊರು ಬಳ್ಳಾರಿ ಡಿಸ್ಟ್ರಿಕ್ನವರಿಗೆ, ಬಿಜಾಪುರ, ಹೊಸಪೇಟೆ, ಹುಬ್ಳಿ, ಬಿಗ್ ಬಾಸ್ ಎಂಬುದೇ ಏನು ಗೊತ್ತಿದ್ದಿಲ್ಲ.
ಹೌದು.
ಏನೋ ಸುಮ್ಮನೆ ಬಾ ಗೇಮ್ ಮಾಡ್ತಾರೆ ಅದು. ಈ ಬಿಗ್ ಬಾಸ್ ಅಲ್ಲಿ ಹೋದ್ಮೇಲೆ ಲಾಸ್ಟ್ ಸೀಸನ್ ಅಲ್ಲಿ ಎಲ್ಲರಿಗೂ ಬಿಗ್ ಬಾಸ್ ಎಂಬುದು ಗೊತ್ತಾಯ್ತು. ಆಗಿಂದ ಬಿಗ್ ಬಾಸ್ ಗೊತ್ತಾಯ್ತು ಅಂತ ಇಷ್ಟಪಡ್ತೇನೆ.
Okay, thank you bro.